ಸ್ವಾಮೀಜಿಗಳಿರುವುದು ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡೋದಕ್ಕೆ, ಸಮಾಜದ ಸ್ವಾಸ್ಥ್ಯ ಕೆಡಿಸುವುದು ಸ್ವಾಮೀಜಿಗಳ ಕೆಲಸ ಅಲ್ಲ. ಸ್ವಾಮೀಜಿಗಳ ಬಗ್ಗೆ ಮಾತನಾಡುವಷ್ಟು ದೊಡ್ಡವಳು ನಾನಲ್ಲ. ಸ್ವಾಮೀಜಿಗಳು ಸಮಾಜಕ್ಕೆ ಮಾರ್ಗದರ್ಶನವನ್ನ ಮಾಡಬೇಕು ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಕೆಂಗೇರಿಯಲ್ಲಿರುವ ವಿಶ್ವ ಒಕ್ಕಲಿಗರ ಮಠದ ಚಂದ್ರಶೇಖರನಾಥ ಸ್ವಾಮೀಜಿಗೆ ಬಿಜೆಪಿ ಬೆಂಬಲ ನೀಡಿರುವ ವಿಚಾರಕ್ಕೆ ಉಡುಪಿಯಲ್ಲಿ ಪ್ರತಿಕ್ರಿಯಿಸಿದ ಸಚಿವರು, ನಾವೆಲ್ಲ ಭಾರತದಲ್ಲಿದ್ದೇವೆ, ಅಂಬೇಡ್ಕರ್ ಅವರ ಸಂವಿಧಾನ ಇದೆ, ಈ ದೇಶದಲ್ಲಿ ರಾಷ್ಟ್ರಪತಿಯಿಂದ ಹಿಡಿದು ಜನಸಾಮಾನ್ಯನಿಗೂ ಒಂದೇ ಕಾನೂನು ಎಂದರು.
ಮುಸ್ಲಿಮರಿಗೆ ವೋಟ್ ಹಾಕ್ಬೇಡ, ವೋಟಿಂಗ್ ಪವರ್ ಹಿಂದೆ ತಕೊಳ್ಳಿ ಅಂತ ಹೇಳೋದಕ್ಕೆ ಬೆಂಬಲ ಕೊಡ್ತಾರೆ. ಸಂವಿಧಾನ ಇದೆಯಲ್ಲ ನಮ್ಮ ದೇಶದಲ್ಲಿ, ಇಪ್ಪತ್ತಾರನೇ ತಾರೀಕು ನಾವೆಲ್ಲ ಸಂವಿಧಾನದ ಹಕ್ಕನ್ನ ಹಕ್ಕಿನ ಬಗ್ಗೆ ಎಪ್ಪತ್ತೈದು ವರ್ಷದ ಬಗ್ಗೆ ನಾವೆಲ್ಲರೂ ಬಹಳ ವಿಜೃಂಭಣೆಯಿಂದ ಸಂಭ್ರಮಾಚರಣೆ ಮಾಡಿದ್ವಲ್ಲ. ಒಂದ್ ಕಡೆ ಹೇಳ್ತಾರೆ ದೇಶದ ಪ್ರಧಾನಮಂತ್ರಿಗಳು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ. ಹಾಗಾದ್ರೆ ಬಿಜೆಪಿ ಅವ್ರು ಹೇಳ್ಬಿಡ್ಲಿ ನೋಡೋಣ, ಮುಸಲ್ಮಾನರಿಗೆ ವೋಟಿಂಗ್ ಪವರ್ನ ತಕೊಂಡ್ ಬಿಡ್ಲಿ ಅಂತ. ಸ್ವಾಮೀಜಿಗಳಿರೋದು ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡ್ಲಿಕ್ಕೆ ಹೊರತಾಗಿ ಸಮಾಜದ ಸ್ವಾಸ್ಥ್ಯನ ಕೆಡಿಸ್ಲಿಕ್ಕೆ ಅಲ್ಲ. ನಾನಷ್ಟು ದೊಡ್ಡವಳಲ್ಲ ಸ್ವಾಮೀಜಿಗಳ ಬಗ್ಗೆ ಕಮೆಂಟ್ ಮಾಡ್ಲಿಕ್ಕೆ, ಬಟ್ ಸ್ವಾಮೀಜಿಗಳು ಏನೇ ಇದ್ರು ಕೂಡ ನಮ್ಗೆ ಮಾರ್ಗದರ್ಶನ ಹೇಳ್ಬೇಕೆ ಹೊರತಾಗಿ ಈ ರೀತಿ ಮಾತನ್ನ ಹೇಳ್ಬಾರ್ದು. ನಾವು ಭಾರತ ದೇಶದಲ್ಲಿದ್ದೀವಿ, ಅಂಬೇಡ್ಕರ್ ಅವ್ರು ಬರೆದಂತ ಸಂವಿಧಾನವನ್ನ ಫಾಲೋ ಮಾಡ್ತಾ ಇದ್ವಿ. ಎಲ್ಲ ಪ್ರಜೆಗಳಿಗೂ ಎಲ್ಲರಿಗೂ ಕೂಡ ಒಂದೇ ಹಕ್ಕು, ಅದು ನಾನಾಗ್ಲಿ, ಅದು ರಾಷ್ಟ್ರಪತಿ ಆಗ್ಲಿ, ಅದು ನೀವಾಗ್ಲಿ.